ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ನಿಮಗೆಲ್ಲ ಉಪಯೋಗವಾಗುವಂತಹ ಒಂದು ಅದ್ಭುತವಾದಂತಹ ರೆಮಿಡಿಯೊಂದಿಗೆ ಬಂದಿದ್ದೇನೆ. ಆ ರೆಮಿಡಿ ಏನಪ್ಪ ಅಂದರೆ ವೀಕ್ಷಕರೇ, ನೋಡಿ, ಇವತ್ತು ನಾನು ನಿಮಗೆ ಕರುಂಗಾಳಿ ಮಾಲಾದ ಬಗ್ಗೆ ತಿಳಿಸ್ಕೊಡ್ತಿದ್ದ ಇದ್ದೀನಿ. ಕರುಂಗಾಳಿ ಮಾಲ ಇದು ನೋಡಲಿಕ್ಕೆ ಕಪ್ಪು ಬಣ್ಣದಾಗಿರುತ್ತೆ. ಕರುಂಗಾಳಿ ಮತ್ತು ಕರುಂಗಾಳಿ ಈ ಬೀಡ್ಸ್ ಏನಿದೆ ಇದು ನ್ಯಾಚುರಲ್ ಆಗಿರುವಂತಹ ಕರುಂಗಾಳಿ ಗಿಡ ಇರುತ್ತೆ. ಆ ಗಿಡದಿಂದ ಈ ಕಪ್ಪು ಸರ್ಕಲ್ಸ್ ಇರುತ್ತಲ್ವ, ಅದನ್ನು ಮಾಡಲಾಗುತ್ತೆ. ಇದು ತುಂಬಾ ನ್ಯಾಚುರಲ್ ಆಗಿದೆ. ಇದು ಒರಿಜಿನಲ್ ಕರುಂಗಾಳಿ ಮಾಲ. ಇದು ತುಂಬಾ ಇಫೆಕ್ಟಿವ್ ಆಗಿದೆ. ಕರುಂಗಾಳಿ ಮಾಲ ಯಾಕೆ ಉಪಯೋಗಿಸಬೇಕು ಅಂತ ಅಂದರೆ, ಕರುಂಗಾಳಿ ಮಾಲವು ಉಪಯೋಗಿಸೋದರಿಂದ ನಮ್ಮ ಶರೀರದಲ್ಲಿ ಅನೇಕ ಅಂದರೆ ಅನೇಕ ರೀತಿಯ ಬದಲಾವಣೆಯನ್ನು ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಇದು ತುಂಬ ಅಂದರೆ ತುಂಬ ಒಳ್ಳೆಯ ಬೆನಿಫಿಟ್ಸು ನಮ್ಮ ಶರೀರಕ್ಕೆ ಕೊಡುತ್ತೆ. ಕರುಂಗಾಳಿ ಮಾಲ ಏನಿದೆ ಇದು ನೋಡಿ, ಆಧ್ಯಾತ್ಮಿಕವಾಗಿಯೂ ಕೂಡ ಇದು ನಮಗೆ ಉಪಯೋಗವಾಗುತ್ತೆ. ಇನ್ನು ಆರೋಗ್ಯಕರವಾಗಿಯೂ ಈ ಕರುಂಗಾಳಿ ಮಾಲ ನಮಗೆ ತುಂಬ ಅಂದರೆ ತುಂಬ ಉಪಯೋಗ ಕೊಡುತ್ತೆ. ನೋಡಿ, ಇದು ಮೆಂಟಲಿ ಕೂಡ ಉಪಯೋಗವಿದೆ. ಅಂದರೆ ಮೆಂಟಲಿ ಯಾರಾದರೂ ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ, ಡಿಪ್ರೆಷನ್ಗೆ ಹೋಗಿರ್ತಾರೆ, ಅಂಥವರೆಗೂ ಕೂಡ ಈ ಕರುಂಗಾಳಿ ಮಾಲ ತುಂಬ ಅಂದರೆ ತುಂಬ ಯೂಸ್ ಇದೆ. ಇನ್ನು ಫಿಸಿಕಲಿ ಅಂದರೆ ಯಾವುದೇ ರೀತಿಯ ಶರೀರದ ತೊಂದರೆ ಆಗಿರ್ಬೋದು ಫಿಸಿಕಲಾಗಿ, ಅಂಥವರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಇದು ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗವನ್ನು ನಿಮಗೆ ಕೊಡುತ್ತೆ. ಇದರಿಂದ ಸಾಕಷ್ಟು ಅಂದರೆ ಸಾಕಷ್ಟು ಒಳ್ಳೆಯ ರೀತಿಯ ಬದಲಾವಣೆಯನ್ನು ನೀವು ನಿಮ್ಮ ಶರೀರದಲ್ಲಿ ಕಾಣ್ಬೋದು. ನೋಡಿ, ಇನ್ಯಾರಾದರೂ ಖಿನ್ನತೆ ಒಳಗಾಗಿರ್ತಾರೆ, ಒಂದು ಯಾವುದೋ ಕಾರಣಕ್ಕೆ ಏನೋ ಲೈಫಲ್ಲಿ ತುಂಬ ದುಡ್ಡು ಕಳ್ಕೊಂಡಿರ್ತಾರೆ, ಯಾರಿಗೋ ಲವ್ ಪ್ರಾಬ್ಲಮ್ ಇರ್ಬೋದು, ಇನ್ಯಾವುದೋ ನಾನಾ ರೀತಿಯ ಕಾರಣಗಳಿಂದ ಡಿಪ್ರೆಷನ್ಗೆ ಒಳಗಾಗಿರ್ತಾರೆ. ಡಿಪ್ರೆಷನ್ಗೆ ಒಳಗಾಗಿರೋರು ಈ ಕರುಂಗಾಳಿ ಮಾಲವನ್ನು ಧರಿಸೋದರಿಂದ ಅವರು ಡಿಪ್ರೆಷನ್ನಿಂದ ಹೊರಗಡೆ ಬರಲಿಕ್ಕೆ ತುಂಬ ಅಂದರೆ ತುಂಬ ಸಹಾಯ ಆಗುತ್ತೆ. ಯಾವ ರೀತಿ ಅನ್ನೋದಾದರೆ ನೋಡಿ, ಈ ಕರುಂಗಾಳಿ ಮಾಲವನ್ನು ಧರಿಸಿದ ನಂತರ ಕೆಲವೇ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆಲೋಚನೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಅವರ ತಲೆಯಲ್ಲಿ ಬರೋದಿಲ್ಲ.
ಇದು ಒಳ್ಳೆಯ ಎನರ್ಜಿಯವರ ಶರೀರದೊಳಗೆ ಪಾಸ್ ಮಾಡುತ್ತೆ. ಇದರಿಂದ ಯಾವುದೇ ರೀತಿ ಕೆಟ್ಟ ವಿಚಾರ ಆಗಿರ್ಬೋದು, ನೆಗೆಟಿವ್ ಎನರ್ಜಿಗೂ ಆಗಿರ್ಬೋದು, ಯಾವುದೇ ಕೂಡ ಅವರ ಶರೀರದಲ್ಲಿ ಬರುವುದಕ್ಕೆ ಈ ಕರುಂಗಾಳಿ ಮಾಲ ಬಿಡೋದಿಲ್ಲ. ಇನ್ನು ಮಕ್ಕಳು ಯಾರಾದರೂ ಸ್ಟಡಿ ಮಾಡಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇದ್ದರೆ, ಅಂದರೆ ಅವರ ಮೈಂಡ್ ಕಾನ್ಸಂಟ್ರೇಷನ್ದಲ್ಲಿ ಇರ್ತಾ ಇಲ್ಲ, ತುಂಬ ಚಂಚಲ ಇದ್ದಾರೆ, ಏನೇ ಓದಿದ್ರೂ ಕೂಡ ಅವರಿಗೆ ತಲೆಗೆ ಹತ್ತಾ ಇಲ್ಲ, ಏನು ಮಾಡಿದ್ರೂ ಕೂಡ ಅವರು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕಾಣಲಿಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಇದು ಒಂದು ಬೆಸ್ಟ್ ಅಂದರೆ ಬೆಸ್ಟ್ ರೆಮಿಡಿ ಆಗಿದೆ ಕರುಂಗಾಳಿ ಮಾಲ. ನೋಡಿ, ನಿಮ್ಮ ಮಕ್ಕಳು ಸ್ಟಡಿ ಮಾಡಲಿಕ್ಕೆ ಆಗದಿದ್ದರೆ, ಕಾನ್ಸಂಟ್ರೇಷನ್ ಕೊಡೋಕ್ಕಾಗ್ತಾ ಇದ್ದರೆ ಈ ಕರುಂಗಾಳಿ ಮಾಲವನ್ನು ತರಿಸ್ಕೊಂಡ್ಬಿಟ್ಟು ಅವ್ರ ಕೊಡರಲ್ಲಿ ಹಾಕೋಬಹುದು. ನೋಡಿ, ಈ ಕರುಂಗಾಳಿ ಮಾಲ ಹಾಕೋದ್ರಿಂದ ಏನಾಗುತ್ತಂದರೆ ಮನಸ್ಸಿನ ಸ್ಥಿರತೆ ಹೆಚ್ಚಾಗುತ್ತೆ, ಮೈಂಡ್ ಕಾನ್ಸಂಟ್ರೇಷನ್ದಲ್ಲಿ ಬರುತ್ತೆ. ಅಂದರೆ ಅವರ ಮನಸ್ಸು ಚಂಚಲ ಆಗೋದಿಲ್ಲ, ಒಂದು ಕಾನ್ಸಂಟ್ರೇಷನ್ ಮೈಂಡ್ ಅವರಲ್ಲಿ ಬರುತ್ತೆ. ಅಂದರೆ ಓದೋ ಪ್ರವೃತ್ತಿ ಕೂಡ ಅವರಲ್ಲಿ ಬೆಳೆಯುತ್ತೆ. ನೋಡಿ, ಕರುಂಗಾಳಿ ಮಾಲ ಏನಿದೆ ಬರೀ ಈ ಕೊರಳಲ್ಲಿ ಹಾಕೋ ಮಾಲೆಯಲ್ಲಿ ಅಷ್ಟೇ ಸಿಗೋದಿಲ್ಲ. ನೀವು ಮಾಲೆ ಹಾಕೋಕ್ಕಾಗ್ತಾ ಇಲ್ಲ ಅನ್ನೋರು ಕೈಯಲ್ಲಿ ಬ್ರೇಸ್ಲೆಟು ಕೂಡ, ಕರುಂಗಾಳಿ ಮಾಲಾ ಬ್ರೇಸ್ಲೆಟ್ ಕೂಡ ಸಿಗುತ್ತೆ. ಬ್ರೇಸ್ಲೆಟ್ ತರಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಹಾಕ್ಕೊಳ್ಬಹುದು. ಇದರಿಂದ ಅವರ ಸ್ಟಡಿಯಲ್ಲಿ ಉನ್ನತಿ ಪ್ರಗತಿಯನ್ನು ನೀವೇ ಕಾಣ್ತೀರಾ. ಇದರಿಂದ ಅವ್ರು ಏನು ಓದಿರ್ತಾರೆ ಅದೆಲ್ಲವೂ ಅವರಿಗೆ ಜ್ಞಾಪಕ ಶಕ್ತಿಯಲ್ಲಿ ಅವ್ರು ಏನು ಓದ್ತಾರೆ ಅದೆಲ್ಲವೂ ಕೂಡ ನೆನಪಾಗುತ್ತೆ. ಒಂದು ಅಂದರೆ ಓದೋ ಮನಸ್ಥಿತಿ ಪ್ರವೃತ್ತಿ ಹೆಚ್ಚಾಗುತ್ತೆ. ಒಂದು ಕಾನ್ಸಂಟ್ರೇಷನ್ ಅಂದರೆ ಏನೇ ಕೆಲಸ ಮಾಡಿದ್ರೆ ಒಂದು ತಲೆಗೆ ಹಾಕ್ಕೊಳ್ಳೋಂಥ ಒಂದು ಮನಸ್ಥಿತಿ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಈ ಕರುಂಗಾಳಿ ಮಾಲವನ್ನು ಉಪಯೋಗಿಸಿ. ಇನ್ಯಾರಾದರೂ ಡಿಪ್ರೆಷನ್ಗೆ ಹೋಗಿರ್ತಾರೆ ಅಂದ್ಕೊಳ್ಳಿ, ಮಕ್ಕಳಷ್ಟೇ ಅಲ್ಲ, ಒಂದು ಮಿಡಲ್ ಏಜ್ದವರು ಕೂಡ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಲವ್ ಫೇಲ್ಯೂರ್ ಆಗಿರುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್, ಸಾವಿರಾರು ಪ್ರಾಬ್ಲಮ್ ಇರ್ಬೋದು. ಆ ಪ್ರಾಬ್ಲಮ್ಗೆಲ್ಲ ಇದೊಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ನೋಡಿ, ಈ ಕರುಂಗಾಳಿ ಮಾಲ ಹಾಕೋದ್ರಿಂದ ಏನಾಗುತ್ತಂತೆ, ನೀವು ಒಳ್ಳೆಯ ರೀತಿಯ ವಿಚಾರಗಳನ್ನು ನೀವು ಮಾಡ್ತೀರ, ನಿಮಗೆ ಕೆಟ್ಟ ವಿಚಾರಗಳು ಬರೋದಿಲ್ಲ ನಿಮ್ಮ ತಲೆಯಲ್ಲಿ. ಅಂದರೆ ನೆಗೆಟಿವ್ ಶಕ್ತಿ, ಅಂದರೆ ನೆಗೆಟಿವ್ ಎನರ್ಜಿ ಯಾವುದೂ ಕೂಡ ನಿಮ್ಮ ಶರೀರದೊಳಗೆ ಹೋಗೋದಿಲ್ಲ. ಇನ್ನು ಯಾರಾದರೂ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ತುಂಬ ಅಂದರೆ ತುಂಬ ಸಿಟ್ಟು ಮಾಡ್ಕೋತಿರ್ತಾರೆ, ಪದೇ ಪದೇ ಚಿಕ್ಕ ವಿಷಯಕ್ಕೆಲ್ಲ ಸುಮ್ಮನೆ ಸಿಟ್ಟಿಗೆ ಬರ್ತಿರ್ತಾರೆ. ಅಂಥವರು ಕೂಡ ಈ ಸಿಟ್ಟನ್ನು ಕಡಿಮೆ ಮಾಡೋದಕ್ಕೋಸ್ಕರ ಈ ಕರುಂಗಾಳಿ ಮಾಲವನ್ನು ಅವರು ಹಾಕ್ಕೊಳ್ಬೇಕು. ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅವರ ಸಿಟ್ಟು ಕಡಿಮೆ ಆಗುತ್ತೆ. ಅಂದರೆ ಶಾಂತವಾಗಿ ಯೋಚನೆ ಮಾಡ್ತಾರೆ, ಶಾಂತವಾಗಿ ಉತ್ತರ ಕೊಡಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ.
ಅಂದರೆ ಯಾವುದೇ ರೀತಿ ನಿಮ್ಮ ಮನೆಯಲ್ಲಿ ಜಗಳ, ತಾಪ, ಕೋಪ ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತೆ. ಕ್ರಮೇಣವಾಗಿ ಅವರ ಮನಸ್ಥಿತಿ ಕೂಡ ಶಾಂತ ಆಗುತ್ತೆ. ಒಂದು ಏನು ಹೇಳಿದ್ರೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ನೋಡಿ, ಇವಾಗಲೇ ಡಿಸೈಡ್ ಮಾಡಿ, ನಿಮ್ಮ ಮನೇಲಿ ಯಾರಿಗಾದರೂ ಸಿಟ್ಟು ಕೋಪ ಇದ್ದರೆ, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಇವನ್ ನಿಮ್ಮ ತಂದೆ ತಾಯಿ ಆದರೂ ಪರವಾಗಿಲ್ಲ, ಯಾರಿಗೆ ಜಾಸ್ತಿ ಸಿಟ್ಟಿದೆ ಅವರಿಗೆ ಈ ಕರುಂಗಾಳಿ ಮಾಲವನ್ನು ತರಿಸಿ ಹಾಕಿಬಿಡಿ. ಅದರಿಂದ ಅವರ ಸಿಟ್ಟು 100% ಕೂಡ ಕಡಿಮೆ ಆಗುತ್ತೆ. ತುಂಬ ಒಳ್ಳೆಯ ರೀತಿ ರಿಸಲ್ಟು ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನೀವೇ ಟ್ರೈ ಮಾಡಿ ನೋಡಿ, ಬೇಕಿದ್ದರೆ ನಂಬಿಕೆ ಇಲ್ಲ ಅಂದರೆ ನೀವು ಟ್ರೈ ಮಾಡಿ ಕೂಡ ನೋಡ್ಬೋದು. ಇನ್ನು ಯಾರಿಗಾದರೂ ಹೆಲ್ತಲ್ಲಿ ಇಶ್ಯೂ ಇದ್ದರೆ ನೋಡಿ, ಹೈ BP ಪ್ರಾಬ್ಲಮಿಂದ ತುಂಬ ಅಂದರೆ ತುಂಬ ಸಫರ್ ಆಗ್ತಿರ್ತಾರೆ, ಪ್ರತಿನಿತ್ಯ ಟ್ಯಾಬ್ಲೆಟ್ ತೊಗೋತಿರ್ತಾರೆ, ಆದರೂ ಕೂಡ ಅವರ BP ನಿಯಂತ್ರಣದಲ್ಲಿ ಬರೋದಿಲ್ಲ. ಅಂಥವರಿಗೆ ಈ ಕರುಂಗಾಳಿ ಮಾಲ ಒಂದು ಬೆಸ್ಟ್ ಅಂದರೆ ಬೆಸ್ಟ್ ರೆಮಿಡಿ ಆಗುತ್ತೆ. Hೈ BP ಇದ್ದವರು ಇದನ್ನು ಹಾಕೊಳ್ಳೋದ್ರಿಂದ ಏನಾಗುತ್ತಂದರೆ ಅವರ BP ನಿಯಂತ್ರಣದಲ್ಲಿ ಬರುತ್ತೆ. ಹಾಗಾಗಿ ಕರುಂಗಾಳಿ ಮಾಲವನ್ನು ನೀವು ಇವತ್ತೇ ತರಿಸ್ಕೊಂಡು ಯಾರಿಗೆ ಹೈ BP ಇದೆಯಲ್ಲ ಅವರು ಇದನ್ನು ಯೂಸ್ ಮಾಡಿ ನೋಡಿ. ಕರುಂಗಾಳಿ ಮಾಲಾದಲ್ಲಿ ಸಾಕಷ್ಟು ಅಂದರೆ ಸಾಕಷ್ಟು ರೀತಿಯ ಆಧ್ಯಾತ್ಮಿಕವಾದಂಥ ಒಂದು ಒಳ್ಳೆಯ ವಿಚಾರಗಳಿವೆ. ಇನ್ನು ಶಾರೀರಿಕವಾಗಿ ನಮಗೆ ಸಹಾಯ ಆಗುವಂಥ ಸಾಕಷ್ಟು ಅಂದರೆ ಸಾಕಷ್ಟು ಉಪಯೋಗಗಳು ಈ ಕರುಂಗಾಳಿ ಮಾಲಾದಲ್ಲಿದೆ. ಇದನ್ನು ಹೇಳಿದ್ರೆ ನಿಮಗೇನೋ ಅಷ್ಟು ಟ್ರಸ್ಟ್ ಆಗದೆ ಇದ್ದರೂ ನನಗೆ ಪರವಾಗಿಲ್ಲ, ನೀವು ಟ್ರೈ ಮಾಡಿ ನೋಡಿ, ನೀವು ಖಂಡಿತ ಇದರ ಮೇಲೆ ನಂಬಿಕೆ ಇಟ್ಟೇ ಇಡ್ತೀರಾ. ಇದು 100% ವರ್ಕ್ ಆಗೇ ಆಗುತ್ತೆ. ಕರುಂಗಾಳಿ ಮಾಲ ಏನಿದೆ ಇದೊಂದು ದೇವರ ಶಕ್ತಿ ಇರುವಂತಹ ಮಾಲೆಯಾಗಿದೆ. ಹಾಗಾಗಿ ಇದರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದೆ. ಅಂದರೆ ಯಾವುದೇ ರೀತಿ ಕೆಟ್ಟ ಎನರ್ಜಿ ನಿಮ್ಮ ಹತ್ರ ಬರೋಕೆ ಈ ಕರುಂಗಾಳಿ ಮಾಲ ಅವಕಾಶ ಮಾಡಿಕೊಡೋದಿಲ್ಲ. ಇನ್ನು ಯಾರಾದರೂ ನಿಮ್ಮ ಮನೆಗೆ ಅಂದರೆ ನಿಮಗೆ ಆಗಿರ್ಬೋದು, ಒಂದು ಪರ್ಸನ್ಗಾಗಿರ್ಬೋದು, ಕೆಟ್ಟದ್ದೇನೋ ಮಾಡಿರ್ತಾರೆ, ಮಾಟ ಮಂತ್ರ ಅಂತ, ಅವೆಲ್ಲವೂ ಕೂಡ ಇನ್ನು ನೀವೇನಾದರೂ ಈ ಕರುಂಗಾಳಿ ಮಾಲ ಧರಿಸ್ಕೊಂಡ್ರೆ ಅವ್ರು ಏನೇ ನಿಮಗೆ ಕೆಟ್ಟದ್ದು ಮಾಡಿಸಿರ್ಬೋದು, ಅದ್ಯಾವುದು ನಿಮಗೆ ಸೇರೋದಿಲ್ಲ, ಅದ್ಯಾವುದು ನಿಮ್ಮವರೆಗೂ ಮುಟ್ಟೋದಿಲ್ಲ. ಅದು ಯಾರು ಮಾಡಿರ್ತಾರಲ್ವ ಕೆಟ್ಟದಾಗಲಿ ಅವ್ರಿಗೆ ಏನೋ ಒಂದು ತೊಂದರೆ ಆಗಲಿ ಅಂತ ಉಲ್ಟಾ ಅವರಿಗೆ ಹೊಡೆಯುತ್ತೆ, ನಿಮಗೇನೂ ಆಗೋದಿಲ್ಲ. ಇದು ಒಂದು ನಿಮಗೆ ಪ್ರೊಟೆಕ್ಷನ್ ಥರ ಕೆಲಸವನ್ನು ಮಾಡುತ್ತೆ. ನೋಡಿ, ಇದೊಂದು ಪ್ರೊಟೆಕ್ಷನ್ ಆಗಿ ನೀವು ಇಟ್ಕೊಂಡು ಯಾವುದೇ ರೀತಿಯ ಕೆಟ್ಟ ಎನರ್ಜಿ ಕೂಡ ನಿಮ್ಮ ಹತ್ರ ಪ್ರವೇಶ ಮಾಡೋದಿಲ್ಲ. ಅಷ್ಟೊಂದು ಅಂದರೆ ಅಷ್ಟೊಂದು ಒಳ್ಳೆ ಅಂದರೆ ಒಳ್ಳೆ ಎನರ್ಜಿ ಇದರಲ್ಲಿದೆ.
ನಾನು ಕೂಡ ಕರುಂಗಾಳಿ ಮಾಲವನ್ನು ಹಾಕ್ಕೊಂಡಿದ್ದೀನಿ. ನನಗೆ ಸಾಕಷ್ಟು ಅಂದರೆ ಸಾಕಷ್ಟು ಒಳ್ಳೆಯ ರೀತಿಯ ಬದಲಾವಣೆಯನ್ನು ನಾನು ನನ್ನ ಜೀವನದಲ್ಲಿ ನೋಡಿದ್ದೀನಿ. ನನಗೂ ಕೂಡ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಹಾಗೂ ಒಂದು ಹೀಗೆ ಏನೋ ಕೆಲವರು ಇರ್ತಾರಲ್ವ ಕೆಟ್ಟ ಜನ ಹಾಗೆ ಹೀಗೆ ಅಂತ, ಅವರಿಂದ ಕೂಡ ಸ್ವಲ್ಪ ತೊಂದರೆ ಆಗಿತ್ತು. ಇದನ್ನು ಹಾಕ್ಕೊಳ್ಳೋದ್ರಿಂದ ನನಗೆಲ್ಲವೂ ಕೂಡ ಕಡಿಮೆ ಆಗಿದೆ. ನನ್ನ ಹೆಲ್ತ್ ಪ್ರಾಬ್ಲಮ್ ಕೂಡ ಇವಾಗ ನಾರ್ಮಲ್ ಆಗಿದೆ, ಯಾವುದೇ ರೀತಿ ತೊಂದರೆ ನನಗಿಲ್ಲ. ಹಾಗಾಗಿ ಈ ಕರುಂಗಾಳಿ ಮಾಲ ನೀವು ಕೂಡ ಹಾಕ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ನಾನೇನು ಈ ಕರುಂಗಾಳಿ ಮಾಲ ವ್ಯಾಪಾರ ಮಾಡ್ತಾ ಇಲ್ಲ. ನಿಮಗೆ ಈ ಕರುಂಗಾಳಿ ಮಾಲ ಬೇಕಂದರೆ ನನಗೆ ಲಿಂಕ್ ಅಂತ ಸೆಂಡ್ ಮಾಡಿ, ಮೆಸೇಜ್ ಮಾಡಿ, ನಾನು ನಿಮಗೆ ಕರುಂಗಾಳಿ ಮಾಲಾದ ಲಿಂಕನ್ನು ಸೆಂಡ್ ಮಾಡ್ತೀನಿ. ನಾನು ಕೂಡ ಇದು ಅಮೆಝಾನಲ್ಲೇ ಪರ್ಚೇಸ್ ಮಾಡಿರೋದು. ನೀವು ಬೇಕಿದ್ದರೆ ಅಮೆಝಾನಲ್ಲಿ ಹೋಗಿ ಸರ್ಚ್ ಮಾಡ್ಬೋದು. ಒರಿಜಿನಲ್ ಕರುಂಗಾಳಿ ಮಾಲ ಅಂತ ಸರ್ಚ್ ಮಾಡಿ, ಅಲ್ಲಿ ನಿಮಗೆ ತೋರಿಸುತ್ತೆ. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ನಿಮಗೂ, ನಿಮ್ಮ ಹಸ್ಬೆಂಡ್ಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಮನೇಲಿ ಯಾರಾದರೂ ಇರಲಿ, ಅವರಿಗೆ ಜಾಸ್ತಿ ಸಿಟ್ಟು ಬರ್ತಾ ಇದ್ದರೆ, ಹೈ BP ಇದ್ದರೆ, ಇನ್ನು ಮಕ್ಕಳಿಗೆ ಓದಲಿಕ್ಕೆ ಕಾನ್ಸಂಟ್ರೇಷನ್ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋ ಪ್ರಾಬ್ಲಮ್ಸ್ ನಿಮ್ಮ ಮನೆಯಲ್ಲಿದ್ದರೆ ಖಂಡಿತವಾಗ್ಲೂ ಈ ಕರುಂಗಾಳಿ ಮಾಲವನ್ನು ನೀವು ಇವತ್ತೇ ಮನೆಗೆ ತರಿಸ್ಕೊಳ್ಳಿ. ಇನ್ನು ಇದರ ಇನ್ನೊಂದು ಬೆನಿಫಿಟ್ಸ್ ಏನಿದೆ ಅಂದರೆ, ಕರುಂಗಾಳಿ ಮಾಲವನ್ನು ತೆಗೆದುಕೊಳ್ಳುವಾಗ ಒರಿಜಿನಲ್ ಕರುಂಗಾಳಿ ಮಾಲ ಅಂತಲೇ ಇರುತ್ತೆ, ಅದನ್ನು ನೀವು ಪರ್ಚೇಸ್ ಮಾಡಿ. ಸುಮ್ಮನೆ ಅಲ್ಲಿ ಇಲ್ಲಿ ಯಾವುದೋ ಅಷ್ಟೊಂದು ಟ್ರಸ್ಟೆಡ್ ಇಲ್ದಿರೋ ವೆಬ್ಸೈಟಲ್ಲಿ ಹೋಗಿ ನೀವು ಈ ಮಾಳವನ್ನು ಪರ್ಚೇಸ್ ಮಾಡಬೇಡಿ. ಸೊ ಎಲ್ಲರೂ ಇವಾಗ ನಾವೆಲ್ಲರೂ ಟ್ರಸ್ಟೆಡ್ ಮಾಡುವಂಥ ಅಮೆಝಾನ್ ಇಲ್ಲ ಅಂದರೆ ಫ್ಲಿಪ್ಕಾರ್ಟ್ ಆ್ಯಪಲ್ಲೇ ಹೋಗಿ ಇದನ್ನು ಪರ್ಚೇಸ್ ಮಾಡಿ. ಸುಮ್ಮನೆ ಬೇರೆ ಯಾವ ಕಡೆ ಹೋಗ್ಬಿಟ್ಟು ನೀವು ಎಲ್ಲೋ ತರಿಸ್ಕೊಂಡ್ರೆ ಅಂದರೆ ಮೇ ಬಿ ಅದು ಡೂಪ್ಲಿಕೇಟ್ ಇರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಟ್ರಸ್ಟೆಡ್ ಆ್ಯಪಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡಿ. ನಾನಂತೂ ಇದು ಅಮೆಝಾನ್ ಆ್ಯಪಲ್ಲಿ ಪರ್ಚೇಸ್ ಮಾಡಿದ್ದೀನಿ. ನೀವು ಕೂಡ ಅಲ್ಲೇ ಹೋಗಿ ನೀವು ಇದನ್ನು ತೆಗೆದುಕೊಳ್ಬಹುದು. ಏನಿಲ್ಲ, ಜಸ್ಟ್ ಒಂದು 3-2 ಡೇಸಲ್ಲೇ ಇದು ಮನೆಗೆ ಡೆಲಿವರಿ ಆಗಿ ಬರುತ್ತೆ. ಜಾಸ್ತಿ ದಿನ ಏನು ಕಾಯುವ ಅವಶ್ಯಕತೆ ಇಲ್ಲ. ಜಸ್ಟ್ ನನಗಿದು 3 ಡೇಸಲ್ಲಿ, ನಾನು ಇವತ್ತು ಆರ್ಡರ್ ಮಾಡಿದ್ದೀನಿ, ನೆಕ್ಸ್ಟ್ 3 ಡೇಸಲ್ಲೇ ನನಗೆ ಇದು ಸಿಕ್ಕಿದೆ, ನಮ್ಮ ಮನೆಗೆ ಬಂದಿದೆ. ಕರುಂಗಾಳಿ ಮಾಲ ಏನಿದೆ ಅಂದರೆ ಇದರ ಉಪಯೋಗ ಒಂದೆರಡು ಉಪಯೋಗ ಅಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಹಲವಾರು ಉಪಯೋಗ ಈ ಕರುಂಗಾಳಿ ಮಾಲದಲ್ಲಿದೆ.
ನೀವು ಆರೋಗ್ಯಕರವಾಗಿಯೂ ಇದನ್ನು ಆರೋಗ್ಯ ಸಮಸ್ಯೆ ಇದ್ದರೆ ಕೂಡ ಯೂಸ್ ಮಾಡ್ಬೋದು. ಇನ್ನು ಮೈಂಡ್ ಕಾನ್ಸಂಟ್ರೇಷನ್ ಇಲ್ಲ, ಸ್ವತಃ ನಿಮಗೆ ಆಗಿರಬಹುದು, ಗೃಹಿಣಿಯರು ಇರ್ತಾರೆ ಮನೆಯಲ್ಲಿ, ಸಾಕಷ್ಟು ಮನೆ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು, ಎಲ್ಲ ಅವ್ರ ಸ್ಟಡಿ ಅದು ಇದು ಅಂತ ಸಾಕಷ್ಟು ಕೆಲಸ ಇರುತ್ತೆ. ಅಂತಹ ಕೆಲಸವೆಲ್ಲ ಮಾಡಿ ನೀವು ಒಂದು ತೊಂದರೆ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತೀರ, ಸಾಕಾಗಿ ಹೋಗಿರುತ್ತೆ ಲೈಫು. ಅಂಥವರು ಕೂಡ ಇದನ್ನು ಯೂಸ್ ಮಾಡಬಹುದು. ಇದರಿಂದ ಏನಾಗುತ್ತಂತೆ, ನಿಮ್ಮ ಮನಸ್ಸು ಶಾಂತವಾಗುತ್ತೆ. ಅಂದರೆ ಯಾವುದೇ ರೀತಿ ಸಿಟ್ಟು ಬರೋದಿಲ್ಲ, ಜಗಳ ಆಗೋ ಥರ ಮಾತಾಡೋದಿಲ್ಲ ನೀವು. ಹಾಗಾಗಿ ಇದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಹೆಣ್ಮಕ್ಳು ಯೂಸ್ ಮಾಡ್ಬೋದು, ಗಂಡು ಮಕ್ಕಳು ಯೂಸ್ ಮಾಡ್ಬೋದು. ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಭೇದ ಭಾವ ಏನೂ ಇಲ್ಲ ಇದರಲ್ಲಿ. ಹೆಣ್ಮಕ್ಳಿಗೂ ತೊಂದರೆ ಇದ್ದರೆ ಅವರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಇನ್ನು ನಾನ್ ವೆಜ್ ತಿನ್ನೋರು ಇದು ಯಾವಾಗ ನಾನ್ ವೆಜ್ ತಿಂತೀರಲ್ವ ಆ ಟೈಮಲ್ಲಿ ಈ ಕರುಂಗಾಳಿ ಮಾಲವನ್ನು ತೆಗೆದಿಟ್ಬಿಡಿ. ನಾನ್ ವೆಜ್ ಮುಟ್ಟೋಕ್ಕಿಂತ ಮೊದಲೇ ಈ ಕರುಂಗಾಳಿ ಮಾಲವನ್ನು ತೆಗೆದು ಬೇರೆ ಎಲ್ಲೋ ಸ್ವಲ್ಪ ಬೀರುವಲ್ಲೋ ನಿಮ್ಮ ಬೇರೆ ಏನೋ ಮೇಲ್ ಅಂದರೆ ಕಿಚನೆಲ್ಲ ಎಲ್ಲ ಊಟ ಮಾಡೋ ಹತ್ತಿರ ಎಲ್ಲ ಇದನ್ನು ಇಡಬೇಡಿ, ಸ್ವಲ್ಪ ದೂರನೇ ಇಡಿ. ನಂತರ ನೆಕ್ಸ್ಟ್ ಡೇ ಸ್ನಾನ ಆದ ನಂತರ ಈ ಕರುಂಗಾಳಿ ಮಾಲವನ್ನು ನೀವು ಧರಿಸ್ಬೇಕು. ನೋಡಿ, ನಾನ್ ವೆಜ್ ತಿನ್ನೋರು ಸುಮ್ಮನೆ ಹಾಗೆ ಹೀಗೆ ಅಂತಾರೆ, ಬೇಡ, ಯಾವುದೇ ರೀತಿ ತೊಂದರೆಗಳಾಗೋದು ಬೇಡ. ಇದು ಒಂದು ಪರಿಪೂರ್ಣ ಇದ್ದಂತಹ ಕರುಂಗಾಳಿ ಮಾಲ, ಹಾಗೆ ಇರೋಕ್ಕೆ ಇದನ್ನು ಬಿಟ್ಬಿಡಿ. ನಾನ್ ವೆಜ್ ತಿನ್ನೋವಾಗ ಇದನ್ನು ತೆಗೆದಿಟ್ಬಿಡಿ. ನೆಕ್ಸ್ಟ್ ಡೇ ಸ್ನಾನ ಮಾಡಿ ಮತ್ತೆ ನೀವು ಈ ಕರುಂಗಾಳಿ ಮಾಲವನ್ನು ಹಾಕ್ಕೊಳ್ಬಹುದು. ಕರುಂಗಾಳಿ ಮಾಲೆ, ಸಾರಿ, ನಿಮಗೆ ಕರುಂಗಾಳಿ ಮಾಲೆ ಇಷ್ಟ ಇಲ್ಲ, ನನಗೆ ಬೇಡ ಅಂದರೆ ಬ್ರಾಸ್ಲೆಟ್ ಕೂಡ ಇದರಲ್ಲಿ ಸಿಗುತ್ತೆ. ನೀವು ಇದನ್ನು ಬೇಡ ಅಂದರೂ ಪರವಾಗಿಲ್ಲ, ಕೈಯಲ್ಲಿ ಹಾಕೊಳ್ಳೋದಕ್ಕೆ ಬ್ರೇಸ್ಲೆಟ್ ಸಿಗುತ್ತೆ, ಅದು ಕೂಡ ನೀವು ತಗೊಳ್ಬಹುದು, ಹಾಕ್ಕೊಳ್ಬಹುದು. ಅದು ಕೂಡ ಇದರಷ್ಟೇ ಒಳ್ಳೆಯ ರೀತಿ ಪಾಸಿಟಿವ್ ಎನರ್ಜಿ ನಿಮಗೆ ಕೊಡುತ್ತೆ. ನೋಡಿದ್ರಲ್ಲ ನೋಡಿ, ಕರುಂಗಾಳಿ ಮಾಲದಿಂದ ಇನ್ನಷ್ಟು ಅಂದರೆ ಸಾಕಷ್ಟು ಸಾಕಷ್ಟು ಹೆಚ್ಚು ಹೆಚ್ಚು ಉಪಯೋಗಗಳಿವೆ. ಅವುಗಳೆಲ್ಲ ನಾವು ಒಂದೊಂದಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಬೇಕಾದರೆ ನೋಡಿ, ನಿಮ್ಮ ಮನೆಯಲ್ಲಿ ಓದೋ ಮಕ್ಕಳಿದ್ರೆ ಅವ್ರಿಗೂ ಕೂಡ ಇದು ಉಪಯೋಗಿಸ್ಕೊಳ್ಬಹುದು. BP sugar ಇರೋರು ಇದ್ದರೂ ಕೂಡ ಇದನ್ನು ಅವರಿಗೆ ಹಾಕ್ಕೊಳ್ಬಹುದು. ಹಾಕ್ಕೊಳ್ಳೋದ್ರಿಂದ ಅವರ BP ಎಲ್ಲ ನಿಯಂತ್ರಣದಲ್ಲಿರುತ್ತೆ. ಇನ್ನು ನಿಮ್ಮ ಮಕ್ಕಳು, ಸ್ಪೆಷಲಿ ಗಂಡು ಮಕ್ಕಳು ಅಥವಾ ಗಂಡ ಆಗಿರ್ಬೋದು, ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕಿರ್ಚಾಡ್ತಾ ಇರ್ತಾರೆ, ಜಗಳ ಮಾಡ್ತಾ ಇರ್ತಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಎಲ್ಲ ಸಿಟ್ಟು ಮಾಡ್ಕೋತಾ ಇರ್ತಾರೆ. ಅಂಥವರಿಗೆ ಇದನ್ನು ಕರುಂಗಾಳಿ ಮಾಲವನ್ನು ತರಿಸ್ಬಿಟ್ಟು ನೀವು ಹಾಕಿಸಿದ್ರೆ ಅವರ ಸಿಟ್ಟು ನಿಯಂತ್ರಣದಲ್ಲಿ ಬರುತ್ತೆ, ಒಂದು ಶಾಂತವಾದ ಮನಸ್ಥಿತಿ ಅವರಿಗೆ ಸಿಗುತ್ತೆ.
ನೋಡಿ, ಇದರಿಂದ ಜಗಳ ಕಲಹಗಳು ಕೂಡ ಆಗೋದು ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತೆ. ನೋಡಿ, ಇವಾಗ ನೀವು ಕರುಂಗಾಳಿ ಮಾಲವನ್ನು ತರಿಸಿ ಒಂದು ಸ್ವಲ್ಪ ದಿನದಲ್ಲೇ ನೀವೇ ಒಂದು ಯೋಚನೆ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಯಾವ್ಯಾವ ರೀತಿ ಚೇಂಜಸ್ ಆಗಿದೆ, ಎಷ್ಟು ರೀತಿ ಚೇಂಜಸ್ ಆಗಿದೆ ಅಂತ ಆವಾಗ ನಿಮಗೆ ಅರ್ಥ ಆಗುತ್ತೆ. ಅಷ್ಟೊಂದು ಒಳ್ಳೆ ಒಳ್ಳೆ ಎನರ್ಜಿ ಇದು ಕೊಡುತ್ತೆ. ನೋಡಿ, ನೀವೇನಾದರೂ ಒಬ್ಬ ಮನೆಯಲ್ಲಿ ನೋಡಿ, ಒಬ್ಬ ಮನೆಯಲ್ಲಿರೋ ಯಜಮಾನ ಈ ಕರುಂಗಾಳಿ ಮಾಲವನ್ನು ಧರಿಸಿದ್ರೆ ಏನಾಗುತ್ತೆ ಅಂದರೆ, ನಿಮ್ಮ ಮನೆಗೆ ಯಾವುದೇ ರೀತಿ ಕೆಟ್ಟ ಎನರ್ಜಿ ಒಳಗೆ ಪ್ರವೇಶ ಮಾಡಲಿಕ್ಕೆ ಈ ಕರುಂಗಾಳಿ ಮಾಲ ಬಿಡೋದಿಲ್ಲ. ನೋಡಿ, ಯಾವುದೇ ಭೂತ ಪ್ರೇತ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರಬಹುದು, ಏನೇ ಆಗಿರ್ಬೋದು, ಕೆಟ್ಟ ಕಣ್ಣಾಗಿರಬಹುದು, ಇದನ್ನು ಹಾಕೊಳ್ಳೋದ್ರಿಂದ ಅದ್ಯಾವುದು ಕೂಡ ನಿಮ್ಮ ಹತ್ರ ಸುಳಿಯಲಿಕ್ಕೆ ಬಿಡೋದೇ ಇಲ್ಲ. ಅಷ್ಟೊಂದು ಒಳ್ಳೆ ಎನರ್ಜಿ ಇದೆ ಇದರಲ್ಲಿ. ಇನ್ನು ಯಾರು ಎಷ್ಟೋ ಜನ ಮಾಟ ಮಂತ್ರ ಮಾಡಿಸಿರ್ತಾರೆ ನಿಮಗೆ ಹಾಗೂ ನಿಮ್ಮ ಕುಟುಂಬದವರಿಗೆ. ನಿಮಗೇನಾದರೂ ಆ ಥರ ಅನಿಸಿದ್ರೆ, ಫೀಲ್ ಆದರೆ, ಸೊ ತಕ್ಷಣ ಈ ಕರುಂಗಾಳಿ ಮಾಲವನ್ನು ತರಿಸ್ಬಿಟ್ಟು ನೀವು ನಿಮ್ಮ ಮನೆ ಯಜಮಾನಿಗೆ ಅಥವಾ ನಿಮ್ಮ ಮನೆ ಮಕ್ಕಳಿಗೆ ಇದನ್ನು ಹಾಕಿಸಿ. ಇದರಿಂದ ಏನಾಗುತ್ತೆ ಅಂದರೆ, ನಿಮಗೇನಾದರೂ ಮಾಟ ಮಾಡಿರ್ತಾರೆ, ಅದರಿಂದ ನಿಮಗೆ ಕೆಟ್ಟ ಪ್ರಭಾವ, ತುಂಬ ಅಂದರೆ ತುಂಬ ಕೆಟ್ಟ ಪ್ರಭಾವ ಬೀರ್ತಾ ಇದೆ, ಎಲ್ಲದರಲ್ಲೂ ಕೆಡಕಾಗ್ತಾ ಇದೆ, ಯಾವುದು ಒಳ್ಳೆ ಕೆಲಸ ಆಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಈ ಕರುಂಗಾಳಿ ಮಾಲವನ್ನು ಹಾಕಿಸಿ. ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಅವರು ಮಾಡಿರುವಂತಹ ಕೆಟ್ಟ ವಾಮಾಚಾರದಿಂದ ತಕ್ಷಣ ಮುಕ್ತಿ ನಿಮಗೆ ಸಿಗುತ್ತೆ. ಅಂದರೆ ಅದ್ಯಾವುದು ಕೂಡ ನಿಮಗೆ ಬರೋದಿಲ್ಲ, ನಿಮ್ಮ ಮನೆ ಹತ್ರ ಕೂಡ ಅದ್ಯಾವುದು ಬರೋದಿಲ್ಲ. ಅಂದರೆ ಅದರಲ್ಲಿರೋ ಕೆಟ್ಟ ಅಂದರೆ ಕೆಟ್ಟ ಎನರ್ಜಿ ಹೋಗುತ್ತೆ. ಅದು ಏನು ಯಾರು ಮಾಟ ಮಂತ್ರ ಮಾಡಿಸಿರ್ತಾರೋ ನಿಮಗೆ ಅದು ಎಲ್ಲವೂ ಕೂಡ ಅವ್ರಿಗೆ ಮಾಡಿಸ್ದವ್ರಿಗೆ ರಿವರ್ಸ್ ಆಗಿ ಬಿಡುತ್ತೆ. ಅಷ್ಟೊಂದು ಒಳ್ಳೆ ಎನರ್ಜಿ ಇದೆ. ಒಂದು ಇದು ಪ್ರೊಟೆಕ್ಷನ್ ಥರ ನಿಮಗೆ ಕೆಲಸ ಮಾಡುತ್ತೆ. ಇದು ಹಾಕೊಳ್ಳೋದ್ರಿಂದ ಯಾವುದೇ ಮಾಟ ಮಂತ್ರ ಆಗಿರಬಹುದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರಬಹುದು, ಯಾವುದು ಅಂದರೆ ಯಾವುದು ಕೂಡ ನಿಮಗೆ ಬರೋದಿಲ್ಲ. ಅಷ್ಟೊಂದು ಶಕ್ತಿ ಇದೆ ಕರುಂಗಾಳಿ ಮಾಲಾದಲ್ಲಿ. ಕರುಂಗಾಳಿ ಮಾಲ ನೋಡಿ, ಇದು ಆಧ್ಯಾತ್ಮಿಕವಾಗಿಯೂ ನಮಗೆ ಸಾಕಷ್ಟು ಉಪಯೋಗವಿದೆ. ಇನ್ನು ಆರೋಗ್ಯ ಸಂಬಂಧಿತ ಕಾಯಿಲೆಗಳಿಂದ ಕೂಡ ಇದು ಸಾಕಷ್ಟು ಅಂದರೆ ಸಾಕಷ್ಟು ಉಪಯೋಗವನ್ನು ಕೊಡುತ್ತೆ. ಈಗಾಗಲೇ ನಾನು ಹೇಳಿದ್ದೀನಿ, ಮತ್ತೊಂದು ಸಾರಿ ಹೇಳ್ತೀನಿ ನೋಡಿ. ನಿಮಗೇನಾದರೂ ಹೈ BP ಇದ್ದರೆ, ಹೈ BP ಇರುತ್ತೆ, ನೀವು ಪ್ರತಿದಿನ ಟ್ಯಾಬ್ಲೆಟ್ ತಗೋತಾ ಇರ್ತೀರ, ಅಂದರೂ ಕೂಡ ನಿಮಗೆ BP ನಿಯಂತ್ರಣದಲ್ಲಿ ಬರ್ತಾ ಇರೋದಿಲ್ಲ. ನೋಡಿ, ಹೈ BP ಆದರೆ ತುಂಬ ಅಂದರೆ ತುಂಬ ಡೇಂಜರ್ ಹೈ BP. High BPಯಿಂದ ಸಾಕಷ್ಟು ಅಂದರೆ ಸಾಕಷ್ಟು ದುಷ್ಪರಿಣಾಮಗಳು ನಮ್ಮ ಶರೀರದ ಮೇಲೆ ಆಗ್ತಾ ಇರುತ್ತೆ. ಹಾಗಾಗಿ ನೀವು BPಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೇಬೇಕು. ಇನ್ನು ಕೆಲವರು ಇಟ್ಕೋಬೇಕು ಅಂತ, BP ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ ಮೆಡಿಸಿನ್ ತಗೊಳ್ತಾ ಇರ್ತೀರ, ಆದರೂ ಕೂಡ BP ನಿಯಂತ್ರಣದಲ್ಲಿ ಬರ್ತಾ ಇರೋದಿಲ್ಲ.
ಅಂಥವರು ಏನು ಮಾಡಬೇಕು ಅಂದರೆ ಈ ಕರುಂಗಾಳಿ ಮಾಲವನ್ನು ತರಿಸ್ಬಿಟ್ಟು ಟ್ರೈ ಮಾಡಿ ನೋಡಿ, ಹಾಕ್ಕೊಳ್ಳಿ. ಇದರಿಂದ ಏನಾಗುತ್ತಂದರೆ ನಿಮ್ಮ BP, high BP ಏನಿರುತ್ತಲ್ವ ಅದು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ನನ್ನ ಮೇಲೆ ಟ್ರಸ್ಟ್ ಇಲ್ಲ ಅಂದರೆ ಪರವಾಗಿಲ್ಲ, ನೀವೇ ಇದನ್ನು ಒಂದು ಸಾರಿ ತರಿಸ್ಕೊಂಡು ಹಾಕ್ಕೊಂಡು ನೀವೇ ಇದರ ಒಂದು ಅನುಭವವನ್ನು ಪಡೆದುಕೊಂಡ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ನಾನು ಹೇಳಿದಾಗ ನಿಮಗೆ ಅಷ್ಟೊಂದು ಟ್ರಸ್ಟ್ ಅನ್ನಿಸದೇ ಇರ್ಬೋದು, ಪರವಾಗಿಲ್ಲ, ನೀವು ತರಿಸ್ಕೊಳ್ಳಿ, ತರಿಸ್ಕೊಂಡು ಹಾಕ್ಕೊಂಡು ನೋಡಿ, ನಿಮಗೆ ಅರ್ಥ ಆಗುತ್ತೆ ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ. ಕರುಂಗಾಳಿ ಮಾಲ ಇನ್ನೊಂದು ಅಂದರೆ ಇನ್ನೊಂದು ಅದ್ಭುತವಾದಂಥ ಶಕ್ತಿ ಕರುಂಗಾಳಿ ಮಾಲದಲ್ಲಿದೆ ನೋಡಿ. ಕೆಲವರ ಜಾತಕದಲ್ಲಿ ಕುಂಡಲಿ ಅಂತ ಅಂತಾರೆ ಅದಕ್ಕೆ, ಕುಂಡಲಿಯಲ್ಲಿ ಮಂಗಳ ದೋಷ ಅಂತ ಒಬ್ಬೊಬ್ಬರಿಗೆ ಇರುತ್ತೆ, ಪ್ರತಿಯೊಬ್ಬರಿಗೂ ಇರೋದಿಲ್ಲ, ಮಂಗಳ ಅಂತ ಇರುತ್ತೆ. ಕೆಲವೊಬ್ಬರಿಗೆ ಸೌಮ್ಯ ಮಂಗಳ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಮಂಗಳ ಅಂತ ಇರುತ್ತೆ. ಸೊ ಅದು ಏನು ಮಾಡುತ್ತಂದರೆ ತುಂಬ ನಮ್ಮ ಜೀವನದಲ್ಲಿ ಒಂದು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಆ ಮಂಗಳ ದೋಷದ ಪರಿಣಾಮ, ಕೆಟ್ಟ ಪರಿಣಾಮ ನಮ್ಮ ಜೀವನದಲ್ಲಿ ಬೀಳಬಾರ್ದು ಅಂತ ನಾವೇನು ಮಾಡಬೇಕಂದ್ರೆ ಈ ಕರುಂಗಾಳಿ ಮಾಲವನ್ನು ಧರಿಸ್ಕೊಳ್ಬೇಕಾಗುತ್ತೆ. ಕರುಂಗಾಳಿ ಮಾಲ ಧರಿಸೋದ್ರಿಂದ ಮಂಗಳನ ಕೆಟ್ಟ ಪರಿಣಾಮ ನಮ್ಮ ಜೀವನದಲ್ಲಿ ಆಗೋದಿಲ್ಲ. ಯಾರಿಗೋ ಸೌಮ್ಯ ಮಂಗಳ ಇರುತ್ತೆ, ಅದಕ್ಕೇನಾಗುತ್ತೆ ಅಂತ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಸೌಮ್ಯ ಮಂಗಳನೂ ಕೂಡ ತುಂಬ ಅಂದರೆ ಒಂದೊಂದು ರೀತಿ ಒಂದೊಂದು ಸಲ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಅಂಥವರು ಕೂಡ ಏನು ಮಾಡಬೇಕು, ಅವರಿಗಿದು ಬೆಸ್ಟ್ ಅಂತ ಬೆಸ್ಟ್ ಹೇಳ್ಬೋದು ಒಂದು ಪರಿಹಾರ. ಕೆಲವರು ಮಂಗಳ ಇರೋರು ಈಗಾಗಲೇ ಪೂಜೆಗಳನ್ನು ಮಾಡಿಸಿರ್ತೀರ, ಅಂದರೆ ಮಂಗಳ ದೋಷ ಇರೋರು ಏನು ಮಾಡ್ತಾರೆ, ಪೂಜೆ ಮಾಡಿಸೋದ್ರಿಂದ ಮಂಗಳ ದೋಷ ಹೋಗುತ್ತೆ ಅಂತ ಪೂಜೆನ ಮಾಡಿಸಿರ್ತಾರೆ. ಪರವಾಗಿಲ್ಲ, ಪೂಜೆ ಮಾಡಿಸೋದು ಕೂಡ ಉತ್ತಮ. ಸೊ ಪೂಜೆ ಮಾಡಿಸೋದ್ರ ಜೊತೆಗೆ ಈ ಕರುಂಗಾಳಿ ಮಾಲವನ್ನು ಹಾಕ್ಕೊಂಡ್ರೆ ಮಂಗಳನ ಕೆಟ್ಟ ಪರಿಣಾಮ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಆಗೋದಿಲ್ಲ. ಅಂದರೆ ಮುಂದೆ ಹೇಳ್ತಾ ಇದ್ದೀನಿ ನಾನು, ಫ್ಯೂಚರಲ್ಲಿ ಮಂಗಳನ ದೋಷ ಇರುತ್ತೆ, ಅದು ಇದಕ್ಕೆ ಮುಟ್ಟೋದಿಲ್ಲ. ಮಂಗಳನ ದೋಷದಿಂದ ಮುಕ್ತಿಯಾಗಲು ಈ ಕರುಂಗಾಳಿ ಮಾಲ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ನೋಡಿ, ಕುಂಡಲಿಯನ್ನು ನೀವು ತೆಗಿಸಿಲ್ಲ ಅಂದರೆ ಕುಂಡಲಿ ತೆಗಿಸಿ ನೋಡಿ, ಕೆಲವೊಬ್ಬರಿಗೆ ಇರುತ್ತೆ. ಮೇ ಬಿ ಇವಾಗ 10 ಜನರಲ್ಲಿ ಒಬ್ರಿಗಾದರೂ ಖಂಡಿತವಾಗ್ಲೂ ಮಂಗಳನೋ ಅಥವಾ ಸೌಮ್ಯ ಮಂಗಳ ಅಂತ ಇದ್ದೇ ಇರುತ್ತೆ. ಅಂಥವರಿಗೆ, ಯಾರಿಗೆ ಸೌಮ್ಯ ಮಂಗಳ ಇರುತ್ತೆ ಅವರಿಗೆ ಇದು ಬೆಸ್ಟ್ ಅಂದರೆ ಬೆಸ್ಟು.
ತುಂಬ ಅಂಥವರಿಗೆ ಯೂಸ್ ಆಗುತ್ತೆ. ನೋಡಿ, ನಾ ಹೇಳಿದ್ದೀನಿ ಆವಾಗಲೇ, ಆಧ್ಯಾತ್ಮಿಕವಾಗಿಯೂ ಕೂಡ ಈ ಕರುಂಗಾಳಿ ಮಾಲ ಯೂಸ್ ಇದೆ. ಇನ್ನು ಶಾರೀರಿಕ ಸಂಬಂಧಿತ ಕಾಯಿಲೆ ಯಾವುದೇ ಆಗಿರ್ಬೋದು, ಇವಾಗ ಫಿಸಿಕಲ್ ಕಾಯಿಲೆ ಆಗಿರ್ಬೋದು ಪರವಾಗಿಲ್ಲ, ಮೆಂಟಲ್ ಕಾಯಿಲೆ ಇದ್ದರೂ ಕೂಡ ಇದು ಯೂಸ್ ಆಗುತ್ತೆ. ಮೆಂಟಲ್ ಅಂದರೆ ಯಾವ ಥರ ಹೇಳ್ತೀನಿ ನೋಡಿ, ಡಿಪ್ರೆಷನ್ಗೆ ಒಳಗಾಗಿರ್ತೀರ. ಇನ್ನು ನಿಮ್ಮ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಲವ್ ಫೇಲ್ಯೂರ್ ಆಗಿತ್ತೆ. ಒಂದು ಟೀನೇಜಲ್ಲಿ ಆಗುವಂಥ ಸರ್ವೇ ಸಾಮಾನ್ಯವಾದ ಪ್ರಾಬ್ಲಮ್ಸ್ ಇದು. ಅದರಿಂದ ಏನಾಗಿರ್ತಾರೆ, ಕೆಲ ಜನ ಮನಸ್ಸು ಒಬ್ಬೊಬ್ರದ್ದು ತುಂಬ ಸೂಕ್ಷ್ಮ ಇರುತ್ತೆ, ಇನ್ನು ಕೆಲವೊಬ್ಬರು ತುಂಬ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರೋರು ಇರ್ತಾರೆ. ಓ ಆಯಿತಾ, ಪರವಾಗಿಲ್ಲ, ಹೋಗಲಿ ಬಿಡು ಅನ್ನೋರು ಇರ್ತಾರೆ. ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ಇರ್ಬೋದು, ಚೆನ್ನಾಗೇ ಇರ್ತಾರೆ ನೆಕ್ಸ್ಟ್ ಮುಂದೆ ಅವರು. ಇನ್ನಿರ್ತಾರಲ್ವ ಕೆಲ ಮೃದು ಸ್ವಭಾವದ ಮನುಷ್ಯರು, ಅವರಿಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ಹಚ್ಕೊಂಡಿರ್ತಾರೆ, ಅವ್ರ ನೆನಪಲ್ಲೇ ಕೊರಗ್ತಾ ಇರ್ತಾರೆ. ಯಾವುದೇ ಏನೋ ಸ್ಟಡಿ ಮಾಡಲಿಕ್ಕೆ ಆಸಕ್ತಿ ಇರೋದಿಲ್ಲ, ಏನೇ ಒಂದು ಹೊಸ ಕೆಲಸ ಮಾಡೋದಕ್ಕೆ ಆಸಕ್ತಿನೇ ಇರೋದಿಲ್ಲ. ಸೊ ಆವಾಗ ಏನು ಮಾಡಬೇಕಂದ್ರೆ ನೀವು ಈ ಕರುಂಗಾಳಿ ಮಾಲವನ್ನು ಧರಿಸ್ಬೇಕಾಗುತ್ತೆ. ಕರುಂಗಾಳಿ ಮಾಲವನ್ನು ಧರಿಸೋದ್ರಿಂದ ಅವರ ಮೆಂಟಲಿ ಪ್ರಾಬ್ಲಮ್ ಏನಿರುತ್ತೆ ಅದು ಸಡನ್ ಅಂದರೆ ಸಡನ್ನಾಗಿ ಎಲ್ಲ ಹಾಕೊಂಡ ತಕ್ಷಣ 1 ಅವರಲ್ಲಿ ಕ್ಲಿಯರ್ ಆಗೋದಿಲ್ಲ. ಇದಕ್ಕೂ ಅಂತ ಒಂದು ಟೈಮ್ ಇರುತ್ತೆ. ಒಂದು 10-15 ದಿವಸ ಯೂಸ್ ಮಾಡಿ ಅಂದರೆ ಖಂಡಿತವಾಗ್ಲೂ ಇದು ಅವರ ಮನಸ್ಸಿನ ಮೇಲೆ ಒಳ್ಳೆಯ ರೀತಿ ಪ್ರಭಾವವನ್ನು ಬೀರುತ್ತೆ. ಅಂದರೆ ಅವರು ಒಳ್ಳೆಯ ರೀತಿ ಆಲೋಚನೆಯನ್ನು ಮಾಡ್ತಾರೆ. ನೋಡಿ, ಇವಾಗ ಪ್ರತಿಯೊಂದರಲ್ಲೂ ಹುಡುಕಿದ್ರೆ ಕೆಟ್ಟ ಇದ್ದೇ ಇರುತ್ತೆ, ಕೆಟ್ಟ ವಿಷಯ ಇದ್ದೇ ಇರುತ್ತೆ. ಅದೇ ಕೆಟ್ಟ ವಿಷಯದಲ್ಲೂ ಒಳ್ಳೆಯ ವಿಷಯ ಕೂಡ ಇದೆ. ಅಂದರೆ ನಮ್ಮ ಮನಸ್ಸಿನ ಸ್ಥಿತಿ ಹೇಳುತ್ತೆ. ಎಲ್ಲದರಲ್ಲೂ ಕೆಟ್ಟ ಹುಡುಕಾಡಿದ್ರೆ ಕೆಟ್ಟೇ ಸಿಗೋದು, ನಾವೆಲ್ಲದರಲ್ಲಿ ಒಳ್ಳೆಯದೇ ನೋಡಿದ್ರೆ ಅದು ಒಳ್ಳೇದು ನಮಗೆ ಸಿಗುತ್ತೆ. ಹಾಗಾಗಿ ಒಂದು ಒಳ್ಳೆಯ ಯೋಚನೆಯನ್ನು ಅವರಿಗೆ ಮಾಡುವುದ ಮನಸ್ಸಿನ ಪ್ರವೃತ್ತಿ ಹೆಚ್ಚಾಗುತ್ತೆ. ಒಂದು ಒಳ್ಳೆಯ ಥಿಂಕಿಂಗ್ ಅವ್ರು ಮಾಡ್ತಾರೆ, ಅವರ ಮೈಂಡ್ಸೆಟ್ ಬದಲಾಗುತ್ತೆ, ಒಂದು ಒಳ್ಳೆಯ ನೆಮ್ಮದಿಯ ಜೀವನವನ್ನು ಅವರು ಪಡೆದುಕೊಳ್ತಾರೆ ಈ ಕರುಂಗಾಳಿ ಮಾಲಾದಿಂದ. ಅಷ್ಟೊಂದು ಇದರ ಬೆನಿಫಿಟ್ಸ್ ಇದೆ. ಇನ್ನು ನಿಮ್ಮ ಮನೆಯಲ್ಲಿ ಯಾರೋ ಸ್ಟಡಿ ಮಾಡ್ತಾ ಇರೋ ಮಗಳಾಗಿರ್ಬೋದು, ಮಗ ಆಗಿರಬಹುದು, ಅವರಿಗೂ ಕೂಡ ಇದು ತುಂಬ ಅಂದರೆ ತುಂಬ ಬೆಸ್ಟ್ ಇದೆ. ಯಾಕಂದರೆ ನೋಡಿ, ನೀವೆಷ್ಟು ಸಾಕಷ್ಟು ಹಣವನ್ನು ಕೊಟ್ಬಿಟ್ಟು ಅವರಿಗೆ ಶಾಲೆಗೆ ಹಚ್ಚಿರ್ತೀರ, ಸ್ಕೂಲ್ಗೆ ಕಳಿಸಿರ್ತಿರ್ತೀರ, ಆದರೂ ಕೂಡ ಅವರು ಓದಿನಲ್ಲಿ ಜಾಸ್ತಿ ಇಂಟ್ರೆಸ್ಟನ್ನು ತೋರಿಸ್ತಾ ಇರೋದಿಲ್ಲ. ಇದು ಒಂದು ಚಿಂತೆ ಆಗಿಬಿಟ್ಟಿರುತ್ತೆ ತಂದೆ ತಾಯಂದ್ರಿಗೆಲ್ಲ, ಏನು ಮಾಡಬೇಕು ಅಂದರೆ ಹೇಗೆ ಫ್ಯೂಚರು, ಇವ್ರು ಹೀಗೆ ಸ್ಟಡಿ ಮಾಡದೇ ಇದ್ದರೆ ಹೇಗೆ ಏನು ಅಂತ ತುಂಬ ಅಂದರೆ ತುಂಬ ಚಿಂತೆ ಮಾಡ್ತಾ ಇರ್ತೀರ.
ನೋಡಿ, ನೀವೇನು ಮಾಡಬೇಕಂದ್ರೆ ಈ ಕರುಂಗಾಳಿ ಮಾಲವನ್ನು ತರಿಸ್ಬಿಟ್ಟು ನಿಮ್ಮ ಮಗ ಅಥವಾ ಮಗಳಿರ್ತಾರಲ್ವ, ಅವರಿಗೆ ಈ ಕರುಂಗಾಳಿ ಮಾಲವನ್ನು ಹಾಕಿಸಿದ್ರೆ ಅವರಿಗೆ ಓದಲಿಕ್ಕೆ ಮನಸ್ಸು ಬರುತ್ತೆ. ಅಂದರೆ ಓದೋ ಪ್ರವೃತ್ತಿ ಅವರಲ್ಲಿ ಹೆಚ್ಚಾಗುತ್ತೆ. ಜೊತೆಗೆ ಅವರು ಏನು ಓದಿರ್ತಾರಲ್ವ ಅದೆಲ್ಲವೂ ಅವರಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಏನೇ ಓದ್ರೂ ನೆನಪಿನಲ್ಲಿ ಇಟ್ಟುಕೊಳ್ಳಲು ಒಂದು ಗುಡ್ ಎನರ್ಜಿ ಇದು ಬಿಡುಗಡೆ ಮಾಡುತ್ತೆ. ಅವರಲ್ಲಿ ಒಳ್ಳೆಯ ಓದುವ ಪ್ರವೃತ್ತಿ ಹೆಚ್ಚಾಗುತ್ತೆ. ಇನ್ನು ಮೈಂಡ್ ತುಂಬಾ ಚಂಚಲ ಇರುತ್ತೆ, ಮನಸ್ಸು ಒಬ್ಬೊಬ್ರದ್ದು ಕೂತ್ಕೊಂಡಲ್ಲೇ ಕೂತ್ಕೊಳ್ಳಲ್ಲ. ಒಂದು 5 ಈಗ ಸ್ಟಡಿ ಮಾಡಲಿಕ್ಕೆ ಕುಂಡ್ರಿಸಿರ್ತೀರ, ಒಂದು ಜಸ್ಟ್ ಮತ್ತೆ 5 ಮಿನಿಟ್ಸ್ ಅಲ್ಲ, ಒಂದು 2 ಮಿನಿಟ್ಸ್ ಆದ ನೆಕ್ಸ್ಟ್ ಎದ್ಕೊಂಡು ಓಡೋಗ್ಬಿಟ್ಟಿರ್ತಾರೆ. ಅಂಥವರಿಗೆ ಏನು ಮಾಡಬೇಕು, ಅವರಿಗೆ ಈ ಕರುಂಗಾಳಿ ಮಾಲವನ್ನು ಹಾಕಿಸಿದ್ರೆ ಏನಾಗುತ್ತೆ ಅಂದರೆ ಅವರ ಮೈಂಡ್ ಕಾನ್ಸಂಟ್ರೇಷನಲ್ಲಿ ಬರುತ್ತೆ. ಮನಸ್ಸು ಚಂಚಲ ಇರುತ್ತಲ್ವ, ಅದು ಒಂದು ಶಾಂತ ರೀತಿಯಲ್ಲಿ ಪರಿವರ್ತನೆಯನ್ನು ಹೊಂದುತ್ತೆ. ಅಷ್ಟೊಂದು ಇದರಲ್ಲಿ ಬೆನಿಫಿಟ್ಸ್ ಇದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಇದೇನು ಅಷ್ಟು ಜಾಸ್ತಿ ಕಾಸ್ಟ್ಲಿ ಇಲ್ಲ. ನನ್ನ ರೇಟ್ ನಾನು ಹೇಳೋಕ್ಕಿಂತ ನೀವೇ ಅಮೆಜಾನ್ನಲ್ಲಿ ಹೋಗಿ ಕರುಂಗಾಳಿ ಮಾಲ ಅಂತ ಸರ್ಚ್, ಅಂದರೆ ಒರಿಜಿನಲ್ ಕರುಂಗಾಳಿ ಮಾಲ ಅಂತ ಸರ್ಚ್ ಮಾಡಿ, ನಿಮಗೆ ರೇಟ್ ಸಮೇತ ಇದು ತೋರಿಸುತ್ತೆ. ಸೊ ಇನ್ನು ಕೆಲ ಜನ ಇರ್ತಾರೆ ನೋಡಿ, ನಿಮ್ಮ ಮಕ್ಕಳಿಗೆ ಬರೀ ನೀವು ಕರುಂಗಾಳಿ ಮಾಲ ಜೊತೆಗೆ ಇನ್ನೊಂದು ಅದ್ಭುತವಾದಂಥ ಟಿಪ್ಸನ್ನು ನಾನು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ ಏನಂದರೆ, ನಿಮ್ಮ ಮಕ್ಕಳು ಓದುತ್ತಿರುವಂಥ ಕೋಣೆ ಅಥವಾ ಈಗ ಒಂದು ಟೇಬಲ್ ಹಾಕೊಂಡಿರ್ತೀರ, ಟೇಬಲ್ ಅಂದರೆ ಒಂದು ಸೆಪರೇಟ್ ರೂಮ್ ಅಂತ ಕೊಟ್ಟಿರ್ತೀರ, ಮಕ್ಕಳಿಗೆ ಕೊಟ್ಟಿರ್ತೀರ. ಅದ್ರ ಮುಂದೆ ಒಂದು ಗೋಡೆ ಇರುತ್ತೆ. ಆ ಗೋಡೆ ಏನಿರುತ್ತೆ, ಬರೀ ಖಾಲಿ ಇರುತ್ತೆ. ಗೋಡೆ ಮೇಲೆ ಏನೂ ಬರೆದಿರೋದಿಲ್ಲ. ಇನ್ನು ಬೇರೆ ಯಾವುದೇ ನೆಗೆಟಿವ್ ಎನರ್ಜಿ ಬಿಡುವಂತಹ ಚಿತ್ರ ಇದ್ದರೆ ಖಂಡಿತವಾಗ್ಲೂ ಅದನ್ನು ತೆಗೆದುಬಿಡಿ. ನೀವೇನು ಮಾಡಬೇಕಂದ್ರೆ ಗೋಡೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಕೊಳ್ಳಿ. ಸ್ವಸ್ತಿಕ್ ಚಿಹ್ನೆ ಏನು ಮಾಡುತ್ತೆ ಅಂದರೆ ಇದು ನಿಮ್ಮ ಮಕ್ಕಳಿಗೆ ಓದುವ ಮನಸ್ಸನ್ನು ಜಾಸ್ತಿ ಮಾಡುತ್ತೆ. ಅಂದರೆ ಓದಲಿಕ್ಕೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುತ್ತೆ. ಸ್ವಸ್ತಿಕಾದರೂ ಬರ್ಕೊಳ್ಬಹುದು, ಇಲ್ಲ ಓಂ ಅಂತ ಇರುತ್ತಲ್ವ, ಆ ಚಿಹ್ನೆಯಾದರೂ ನೀವು ಗೋಡೆ ಮೇಲೆ ಬರ್ಕೊಳ್ಳಿ. ಯಾವುದರಲ್ಲಿ ಬರ್ಕೋಬೇಕು ಅಂದರೆ ಅರಿಶಿಣದಿಂದ ಬರ್ಕೊಂಡ್ರೂ ಪರವಾಗಿಲ್ಲ, ಕುಂಕುಮದಿಂದ ಬರ್ಕೊಂಡ್ರೂ ಪರವಾಗಿಲ್ಲ. ಸ್ವಸ್ತಿಕ್ ಚಿಹ್ನೆ ಅಥವಾ ಇಲ್ಲಾಂದರೆ ಓಂ ಚಿಹ್ನೆಯನ್ನು ನಿಮ್ಮ ಮಕ್ಕಳು ಸ್ಟಡಿ ಮಾಡ್ತಾ ಇರೋ ಟೇಬಲ್ ಇರುತ್ತಲ್ವ, ಟೇಬಲ್ ಮುಂದೆ ಗೋಡೆ ಇರುತ್ತೆ ಅಟ್ಯಾಚ್ ಆಗಿ, ಆ ಗೋಡೆ ಮೇಲೆ ನೀವು ಬರ್ಕೊಳ್ಬೇಕು. ಏನಾಗುತ್ತೆ ಅಂದರೆ ಬರ್ಕೊಳ್ಳೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ರಿಲೀಸ್ ಆಗುತ್ತೆ.
ಓಂ ಅಂತಾನೂ ಬರ್ಕೊಳ್ಬಹುದು, ಇಲ್ಲ ಸ್ವಸ್ತಿಕ್ ಅಂತಾನೂ ಕೂಡ ಬರ್ಕೊಳ್ಬಹುದು. ಇನ್ನು ಸ್ವಸ್ತಿಕ್ ವೀಕ್ಷಕರೇ, ನಿಮಗೆ ಸ್ವಸ್ತಿಕ್ ಕೂಡ ನೋಡಿ, ಸ್ವಸ್ತಿಕ್ ಅಂದರೆ ಸುಮ್ಮನೆ ನೀವೇನು ಮಾಡ್ತೀರಾ, ಜಸ್ಟ್ ಈ ಥರ ಗೆರೆ ಬರೆದ್ಬಿಟ್ಟು ಈ ಥರ ಬರೆದ್ಬಿಟ್ಟು ಈ ಥರ ಮಾಡ್ತೀರಾ. ಸ್ವಸ್ತಿಕ್ ತೆಗಿಯೋಕ್ಕೆ ಅಂತ ಒಂದು ಕ್ರಮಬದ್ಧವಾದ ಲೈನ್ ಇದೆ, ಅಂದರೆ ಕ್ರಮಬದ್ಧವಾದ ಹಾದಿ ಇದೆ. ಸುಮ್ಮನೆ ಸುಮ್ಮನೆ ಹೇಗೆ ಹೇಗೋ ತೆಗಿಯೋ ಹಾಗಿಲ್ಲ ಸ್ವಸ್ತಿಕ್ಕು. ನೀವು ಹೇಗೆ ಹೇಗೋ ತಕ್ಕೊಂಡ್ರೆ ಅದರಿಂದ ನಿಮಗೆ ಒಳ್ಳೆಯದಾಗೋದಕ್ಕಿಂತ ಜಾಸ್ತಿ ಕೆಟ್ಟದ್ದೇ ಆಗುತ್ತೆ. ಸೊ ನಿಮಗೆ ಸ್ವಸ್ತಿಕ್ ಹೇಗೆ ತೆಗೆಯೋದು ಅಂತ ತಿಳ್ಕೊಳ್ಬೇಕಾದ್ರೆ ನನಗೆ ಕಮೆಂಟಲ್ಲಿ ಬಂದುಬಿಟ್ಟು ಹೇಳಿ, ನಾನು ನಿಮಗೆ ಸ್ವಸ್ತಿಕ್ ಹೇಗೆ ತೆಗೆದುಕೊಳ್ಳೋದಂತ ತೋರಿಸ್ತೀನಿ. ನಾಳೆ ನಾನೇನು ಮಾಡ್ತೀನಿ ಅಂದರೆ ನಿಮಗೆ ಕ್ರಮಬದ್ಧವಾಗಿ ಸ್ವಸ್ತಿಕನ್ನು ಯಾವ ರೀತಿ ಬಿಡಿಸ್ಬೇಕನ್ನೋದನ್ನು ನಾನು ನಾಳೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಕೊಡುವಂತಹ ಅದ್ಭುತವಾದ ವಿಡಿಯೋಗಳು ನಿಮಗೆ ತಲುಪುತ್ತವೆ. ಹಾಗಾಗಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ನಿಮಗೆ ನಾನು ಸರಿಯಾದ ಕ್ರಮದಲ್ಲಿ ಸ್ವಸ್ತಿಕನ್ನು ಹೇಗೆ ಬಿಡಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಇಷ್ಟ ಆಗಿದ್ದರೆ ಲೈಕನ್ನು ಕೊಡಿ. ಲೈಕು ಮತ್ತು ಸಬ್ಸ್ಕ್ರೈಬ್ ಬರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಇನ್ನಷ್ಟು ಒಂದು ಹುರುಪನ್ನು ನೀವು ಕೊಡ್ತೀರಾ. ನಾನು ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕನ್ನು ಕೊಡೋದನ್ನು ಮರಿಬೇಡಿ. ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು. ನಮಸ್ಕಾರ.